ದಾತ್ರಯ್ಯಪುರಂ ಎನ್ನುವ ಗ್ರಾಮದಲ್ಲಿ ರಾಧಮ್ಮ ಎನ್ನುವ ಒಬ್ಬರಿದ್ರು. ಅವರಿಗೆ ಬವಿತಾ ಎನ್ನುವ ಒಳ್ಳೆ ಸೊಸೆ ಇದ್ಲು. ಬವಿತನಿಗೆ ಮದುವೆಯಾದ ಸ್ವಲ್ಪ ದಿನದಲ್ಲೇ ಅವಳ ಕಾಲು ಉದ್ದವಾಗಲು ಆರಂಭಿಸಿತು. ಏನೇ ಬವಿತಾ, ನೀನು ಬೆಳೆಯುವಂತಹ ವಯಸ್ಸಾ ಕಣೆ ನಿಂದು, ಯಾಕೆ ನಿನ್ ಕಾಲು ಹೀಗೆ ಬೆಳೀತಾ ಇದೆ? ಇದನ್ನ ಹೋಗಿ ಹಾಸ್ಪಿಟ್ಲಲ್ಲಿ ಒಮ್ಮೆ ತೋರ್ಸ್ಕೊಂಡ್ಬಾರೆ. ಅತ್ತೆ, ನನಗೇನತ್ತೆ ಗೊತ್ತು ನನ್ನ ಕಾಲು ಯಾಕೆ ಹೀಗೆ ಉದ್ದ ಆಗ್ತಿದೆ ಅಂತ. ಈ ಕಾಲು ಹೀಗೆ ಉದ್ದಾಗಿರೋದ್ರಿಂದ ನನ್ನಿಂದ ಸರಿಯಾಗಿ ನಿದ್ರೆ ಕೂಡ ಮಾಡೋಕ್ಕಾಗ್ತಿಲ್ಲ. ಅದಕ್ಕೇನೆ ಹೇಳ್ತಾ ಇದ್ದೀನಿ ಕಣೆ, ಒಂದ್ಸಲ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊಂಡ್ ಬಾ ಅಂತ. ನಾನೊಬ್ಳೆ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ನಂಗೆ ತುಂಬಾ ಭಯ ಆಗ್ತಿದೆ ಅತ್ತೆ, ನೀವು ಕೂಡ ನನ್ ಜೊತೆ ಬರ್ತೀರಾ? ಹೀಗೆ ಬವಿತಾ ಕೇಳಿದ ತಕ್ಷಣ ರಾಧಮ್ಮ, ಸರಿಯಾಗೋಯ್ತಮ್ಮ, ಈ ವಯಸ್ಸಲ್ಲಿ ನನ್ನನ್ನು ಕರ್ಕೊಂಡು ನೀನ್ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಆದ್ರೆ ನಾನು ನಿನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗುವ ಪರಿಸ್ಥಿತಿ ಬಂತು, ಸರಿ ಹೋಗೋಣ ಬಾ. ಹೀಗೆ ರಾಧಮ್ಮ ಬವಿತನ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ರು. ಆಗ ಡಾಕ್ಟರ್ ಬವಿತನ ನೋಡಿ, ಇಲ್ ನೋಡಮ್ಮ ಬವಿತಾ, ನಿನ್ನ ಬಾಡಿಯಲ್ಲಿ ಹಾರ್ಮೋನ್ಸ್ ಬ್ಯಾಲೆನ್ಸಿಂದ ನಿನ್ ಕಾಲು ಹೀಗೆ ಉದ್ದವಾಗಿ ಬೆಳೀತಾ ಇದೆ. ಅಯ್ಯೋ ಡಾಕ್ಟರ್, ಹೀಗೆ ಹೇಳಿದ್ರೆ ಹೇಗೆ? ಇವಳ ಕಾಲು ಉದ್ದವಾಗಿ ಉದ್ದವಾಗಿ ಆಕಾಶ ಎತ್ತರಕ್ಕೆ ಹೋಗ್ಬಿಡುತ್ತಾ ಏನು? ಅಯ್ಯೋ, ಹಾಗೆ ಎಲ್ಲ ಏನೂ ಆಗೋದಿಲ್ಲಮ್ಮ, ಇದು ಹೀಗೇನೆ ಸ್ವಲ್ಪ ದಿನ ಇರುತ್ತೆ. ಆಮೇಲೆ ನಾನು ಕೊಡುವ ಟ್ಯಾಬ್ಲೆಟ್ಸ್ನ ಹಾಕಿ ಸ್ವಲ್ಪ ದಿನದಲ್ಲಿ ಸರಿಯಾಗ್ಬೋದು. ಆ ಮದ್ದನ್ನು ತಗೊಂಡ್ರೆ ನನ್ನ ಸೊಸೆ ಮತ್ತೆ ತಗ್ಗಿ ಹೋಗ್ತಾಳಾ ಏನು? ಅವಳ ಮಾತನ್ನು ಕೇಳಿ ಡಾಕ್ಟರ್ ನಗುತ್ತಾ, ಇಲ್ ನೋಡಿ ಅಮ್ಮ, ಈ ಟ್ಯಾಬ್ಲೆಟ್ನ ತಗೊಂಡ್ರೆ ನಿಮ್ಮ ಸೊಸೆ ತಗ್ಗದಿಲ್ಲ, ಅವಳು ಬೆಳೆಯೋದು ಕಡಿಮೆ ಆಗ್ಬೋದು. ಇವಾಗ ನಾನು ಕೊಡುವಂತಹ ಮದ್ದುನ ಅವಳಿಗೆ ಕೊಡಿ. ಹಾಗೆ ಹೇಳಿ ಸ್ವಲ್ಪ ಮದ್ದನ್ನು ಬರೆದು ಕೊಟ್ರು. ಆ ನಂತರ ಅತ್ತೆ ಸೊಸೆ ಇಬ್ರು ಮನೆಗೆ ಬಂದ್ರು. ಇಲ್ಲಿ ನೋಡಮ್ಮ ಸೊಸೆ, ಟೈಮ್ಗೆ ಡಾಕ್ಟರ್ ಕೊಟ್ಟಿರುವ ಮದ್ದುಗಳನ್ನ ತಕೋ ಹಾಗೆ ಅಂತ ಹೇಳಿದ್ರು ರಾಧಮ್ಮ. ಅವಳು ಎಷ್ಟು ಮದ್ದನ್ನು ತೆಗೆದುಕೊಂಡ್ರು ಕೂಡ ಅವಳು ಉದ್ದ ಆಗೋದ್ ಮಾತ್ರ ಕಡಿಮೆನೇ ಆಗ್ಲಿಲ್ಲ. ಒಂದು ದಿನ ಬವಿತಾ ಅಡುಗೆ ಮನೆಯೊಳಗೆ ಬಂದು ಅಡುಗೆ ಮಾಡಲು ನೋಡಿದ್ಲು. ಆದ್ರೆ ಗೋಡೆ ಅವಳಿಗೆ ತಡಿತಾ ಇತ್ತು. ಅದ್ರಿಂದ ಅವಳು ಬೇಜಾರ್ ಮಾಡ್ಕೊಂಡು ಈಚೆ ಬಂದು, ಅತ್ತೆ ನಾನೀಗೆ ಹೇಳ್ತಾ ಇದ್ದೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ, ಅಡುಗೆ ಮನೆಯಲ್ಲಿ ನನಗೆ ನಿಲ್ಲಿಕ್ಕಾಗ್ತಾ ಇಲ್ಲ, ನೀವು ಹೋಗಿ ಅಡುಗೆ ಮಾಡ್ಬೋದಾ? ಸರಿ ಅಮ್ಮ, ಇದಕ್ಕೆ ಮೇಲೆ ನಿನ್ಗೆ ಏನ್ ಹೇಳೋದು? ಸರಿ, ನೀನ್ ಹೇಗೋ ಉದ್ದವಾಗಿದ್ದೀಯಲ್ವಾ, ಅಲ್ಲಿ ಮೇಲೆ ಸ್ವಲ್ಪ ಕ್ಲೀನ್ ಮಾಡ್ಕೋ. ಹಾಗೆ ಹೇಳಿ ರಾಧಮ್ಮ ಅಡುಗೆ ಮನೆಗೆ ಅಡುಗೆ ಮಾಡಲು ಬಂದ್ರು. ಬವಿತಾ ಉದ್ದವಾಗಿರುವ ಕಾರಣ ನಿಂತುಕೊಂಡು ಗೋಡೆನ ಶುದ್ಧ ಮಾಡ್ತಿದ್ಲು. ಇಲ್ ನೋಡಮ್ಮ, ಆ ಬಜಾರಿಗೆ ಹೋಗಿ ಸ್ವಲ್ಪ ತರಕಾರಿನ ತಗೊಂಬರ್ತೀಯಾ? ಸರಿ ಅತ್ತೆ. ಹಾಗೆ ಹೇಳಿ ಬವಿತಾ ಬಜಾರಿಗೆ ಬಂದ್ಲು. ಆಗ ರಸ್ತೆಯಲ್ಲಿರುವ ಜನರೆಲ್ಲ ಬವಿತನ ನೋಡಿ ನಗ್ತಾ ಇದ್ರು. ಅವಳ ಮುಂದೆ ಎಲ್ಲ ಜನರು ತುಂಬಾ ಸಣ್ಣದಾಗಿ ಕಾಣ್ತಾ ಇದ್ರು. ಮಕ್ಕಳೆಲ್ಲ ಅವಳ ಕಾಲ ಬುಡದಲ್ಲಿ ಹೋಗುತ್ತಾ ನಗ್ತಾನೆ ಹೋಗ್ತಿದ್ರು.
ಏನ್ ಭವಿತಾ, ಇಷ್ಟೊಂದು ಉದ್ದವಾಗಿ ಬೆಳೆದ್ಬಿಟ್ಟಿದೀಯಾ? ಸರಿ ಸರಿ, ನನ್ನ ಮರದಲ್ಲಿ ಸ್ವಲ್ಪ ಹಣ್ಣುಗಳೆಲ್ಲ ಇದೆ, ಅದ್ನ ನೀನು ಕುಯ್ದು ಕೊಟ್ರೆ ನಾನ್ ನಿನ್ಗೆ ಸಂಬಳ ಕೊಡ್ತೀನಿ, ಬರ್ತೀಯಾ? ಹೀಗೆ ಒಬ್ಬ ಕೀಟ್ಲೆ ಮಾಡ್ಕೊಂಡು ಭವಿತನ ಮಾತಾಡ್ಸ್ದ. ಆ ಮಾತನ್ನು ಕೇಳಿ ಭವಿತಾ ತುಂಬಾನೇ ದುಃಖಪಟ್ಲು. ಹೀಗೆ ಎಲ್ಲಾ ಜನರು ಅವಳನ್ನು ತಮಾಷೆ ಮಾಡಿ ಮಾತಾಡ್ತಿದ್ರು. ಅತ್ತೆ, ನನಗೆ ಮನೆಯಲ್ಲಿ ನಿದ್ರೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಾನು ಒಂದು ಹೊಸ ಮಂಚನ ಮಾಡ್ಕೋತೀನಿ. ಇಲ್ಲಿ ನೋಡಮ್ಮ, ಮನೆಯೊಳಗೆ ಮಂಚ ಮಾಡ್ಬೇಕಂದ್ರೆ ಒಂದು ಕಿಲೋಮೀಟರ್ ದೂರದಷ್ಟು ನಿನಗೆ ಮಂಚ ಮಾಡ್ಬೇಕು, ಒಳಗೆ ಮಲ್ಗಕ್ಕೆ ಜಾಗ ಇಲ್ಲ, ನೀನೋಗಿ ಹೊರಗಡೆ ಮಲ್ಕೋ. ಹಾಗೆ ಹೇಳಿದಾಗ ತುಂಬಾ ದುಃಖ ಪಟ್ಕೊಂಡು ಹೋಗಿ ಹೊರಗಡೆ ಮಲ್ಕೊಂಡ್ಲು. ಹೀಗೆ ರಾಧಮ್ಮನ ಮನೆ ಮುಂದೆ ಮರುದಿನ ಬೆಳಿಗ್ಗೆ ಸ್ವಲ್ಪ ಹೆಂಗಸರು ಬಂದಿದ್ರು. ಇಲ್ಲಿ ನೋಡಿ ರಾಧಮ್ಮ, ನಮ್ಮ ಮನೆಗೆ ನಾವು ಸುಣ್ಣ ಹೊಡಿತಾ ಇದ್ದೀವಿ, ಗೋಡೆ ತುಂಬಾ ಉದ್ದವಾಗಿದೆ ಅಲ್ವಾ, ಅದಕ್ಕೆ ಸುಣ್ಣ ಹೊಡಿಲಿಕ್ಕೆ ನಿಮ್ಮ ಸೊಸೆನ ಕರೆಯೋಣ ಅಂತ ಬಂದೋ. ಇಬ್ರಿಗೆ ಕೊಡುವಂತಹ ಕೂಲಿನ ನಿಮ್ಮ ಸೊಸೆಗೆ ಕೊಡ್ತೀವಿ, ನಾವು ಸುಣ್ಣ ಹೊಡಿಬೇಕಂದ್ರೂ ಕೂಡ ಇಬ್ರು ಬೇಕಾಗುತ್ತೆ ಅಲ್ವಾ? ಇಲ್ಲಿ ನೋಡು ಭವಿತಾ, ಊಟ ಮಾಡಿ ಮಾಡಿ ಮನೆಯಲ್ಲಿ ಸುಮ್ಮನೆ ತಾನೇ ಕೂರ್ತಿದ್ದೀಯಾ, ಹೀಗೆ ಹೋಗಿ ಕೆಲಸ ಮಾಡಿದ್ರೆ ಸ್ವಲ್ಪ ಹಣ ಆದ್ರೂ ಸಿಗುತ್ತೆ, ಹೋಗಿ ಸುಣ್ಣ ಹೊಡ್ಕೊಂಡ್ ಬಾ ಹೋಗು. ಹಾಗೆ ಹೇಳಿದಾಗ ಭವಿತನಿಗೆ ದುಃಖವಾಯಿತು. ಆದ್ರೂ ಅವಳು ಕೆಲ್ಸಕ್ಕೆ ಹೊರಟು ಹೋದ್ಲು. ಹೀಗೆ ಭವಿತಾ ಹೊರಗೆ ಬಂದಾಗ ಆ ಊರಿನ ಜನರೆಲ್ಲ ಭವಿತನ ನೋಡಿ ತಮಾಷೆ ಮಾಡಿ ನಗ್ತಾ ಇದ್ರು. ಆ ಊರಿನ ಜನರು ಮಾತ್ರವಲ್ಲದೆ ಪಕ್ಕದೂರಿನಿಂದ ಕೂಡ ಜನರು ಭವಿತನ ನೋಡ್ಲಿಕ್ಕೆ ಬಂದಿದ್ರು. ಹೀಗೆ ಭವಿತನ ನೋಡಿ ನಗ್ತಾ ಹೋಗ್ತಿದ್ರು. ಅತ್ತೆ, ಇನ್ ಮುಂದೆ ನಾನು ಹೊರಗಡೆ ಹೋಗೋದಿಲ್ಲ, ಎಲ್ಲರೂ ನನ್ನ ನೋಡಿ ಗೇಲಿಯಾಗಿ ನಗ್ತಾ ಇದ್ದಾರೆ, ಹೀಗೆ ದುಃಖ ಪಟ್ಕೊಂಡು ಹೇಳಿದ್ಲು. ಆಗ ರಾಧಮ್ಮ, ಇಲ್ ನೋಡಮ್ಮ, ಇಷ್ಟೊಂದು ಜಿರಾಫೆ ರೀತಿ ಉದ್ದವಾಗಿರುವ ಕಾಲನ್ನು ನೋಡಿದ್ರೆ ಯಾರಾದ್ರೂ ನಕ್ಕೇ ನಗ್ತಾರೆ ಅಲ್ವಾ? ರಾಧಮ್ಮ ಕೂಡ ಭವಿತನ ದುಃಖ ಪಡಿಸುವ ಹಾಗೇನೆ ಮಾತಾಡಿದ್ರು. ಹೀಗಿರುವಾಗ ಒಂದು ದಿನ ಆ ಗ್ರಾಮದಲ್ಲಿ ಜೋರಾಗಿ ಮಳೆ ಬಂತು. ಮಳೆ ಬಂದ ಕಾರಣ ಹೊರಗಡೆ ಮಲ್ಕೊಂಡಿದ್ದ ಭವಿತಾ ಮನೆಯೊಳಗೆ ಬಂದು ಕಷ್ಟಪಟ್ಕೊಂಡು ಕಾಲನ್ನು ಮಡಚಿ ಮಂಚದಲ್ಲಿ ಮಲಗಿದ್ಲು. ಏನ್ ಮಳೆನೋ ಏನ್ ಮಳೆನೋ, ಯಾವಾಗ ನೋಡಿದ್ರು ಹೀಗೇನೇ ಇದೆ. ಹೀಗೆ ರಾಧಮ್ಮ ಹೇಳ್ತಾ ಇರುವಾಗ ಮಳೆ ಜಾಸ್ತಿಯಾಗಿ ಊರೊಳಗೆ ಪ್ರವಾಹ ಬಂತು. ಆ ಊರಲ್ಲಿರುವ ಮನೆಗಳೆಲ್ಲ ಪ್ರವಾಹದಲ್ಲಿ ಮುಳುಗಿ ಹೋಗ್ತಾ ಇತ್ತು. ಅಯ್ಯೋ, ನನ್ನನ್ನು ಯಾರಾದ್ರೂ ಕಾಪಾಡಿಯಪ್ಪ, ನೀರಲ್ಲಿ ಮುಳುಗಿ ಹೋಗ್ತಿದ್ದೀನಿ. ಅಯ್ಯೋ ದೇವ್ರೇ, ನನ್ನನ್ನು ಕಾಪಾಡಿ. ಹೀಗೆ ಆ ಊರಿನ ಜನರೆಲ್ಲ ಆ ಪ್ರವಾಹವನ್ನು ನೋಡಿ ಭಯಪಡ್ತಿದ್ರು. ರಾಧಮ್ಮ ಕೂಡ ಭಯಪಟ್ರು. ಇಲ್ ನೋಡಮ್ಮ ಸೊಸೆ, ನಮಗೆ ಇದೇ ಕೊನೆ ದಿನ ಅನ್ಸುತ್ತೆ, ನಾವಿವತ್ತು ಈ ಪ್ರವಾಹದಲ್ಲಿ ಮುಳುಗಿ ಹೋಗ್ತೀವಿ. ಹೀಗೆ ರಾಧಮ್ಮ ತುಂಬಾ ಭಯಪಟ್ಕೊಂಡು ಹೇಳುವಾಗ, ಅತ್ತೆ ಯಾಕತ್ತೆ ಭಯಪಡ್ತಿದ್ದೀರಾ, ನಿಮಗೆ ನಾನಿದ್ದೀನಿ. ಹೀಗೆ ಭವಿತಾ ತನ್ನ ಅತ್ತೆಯನ್ನು ಎತ್ತಿಕೊಂಡು ಅವಳ ಉದ್ದವಾದ ಕಾಲಿನಿಂದ ನೀರೊಳಗೆ ನಡ್ಕೊಂಡು ಹೋಗಿ ತುಂಬಾ ಎತ್ತರವಾದ ಪ್ರದೇಶದಲ್ಲಿ ತನ್ನ ಅತ್ತೆಯನ್ನು ಬಿಟ್ಲು. ಇಲ್ ನೋಡಮ್ಮ ಸೊಸೆ, ನಿನ್ನ ಉದ್ದವಾದ ಕಾಲನ್ನು ಇಷ್ಟು ದಿನ ಬೈತಾ ಇದ್ದೆ, ಆ ಕಾಲೇ ಇವಾಗ ನನ್ನನ್ನು ಕಾಪಾಡಿರೋದು, ಹೀಗೆ ಸಂತೋಷದಿಂದ ಹೇಳಿದ್ಲು. ಹೀಗೆ ಬಬಿತಾ ಊರೊಳಗೆ ನೋಡಿದಾಗ ತುಂಬಾ ಜನರು ನೀರಲ್ಲಿ ಕೊಚ್ಕೊಂಡೋಗುವುದನ್ನು ನೋಡಿದ್ಲು. ಆಗ ಅವಳು ಒಂದು ಅಲಗೆ ಪೀಸನ್ನು ಎತ್ತಿಕೊಂಡು ಬಂದ್ಲು. ಯಾರು ಕೂಡ ಭಯಪಡ್ಬೇಡಿ, ನಿಮ್ಮೆಲ್ಲರನ್ನು ನಾನ್ ಕಾಪಾಡ್ತೀನಿ, ಎಲ್ಲರೂ ಬಂದು ಈ ಅಲಗೆ ಮೇಲೆ ಕೂತ್ಕೊಳ್ಳಿ. ಹೀಗೆ ಮಳೆಯಲ್ಲಿ ಸಿಕ್ಕಾಕೊಂಡಿರುವ ಜನರನ್ನು ಆ ಅಲಗೆ ಮೇಲೆ ಕೂರ್ಸಿದ್ಲು. ಇನ್ನು ಕೆಲವರನ್ನು ಮನೆಯ ಮೇಲೆ ಕೂರ್ಸಿದ್ಲು. ಹೀಗೆ ಬಬಿತಾ ಅವಳ ಉದ್ದವಾದ ಕಾಲಿನಿಂದ ಎಲ್ಲಾ ಜನರನ್ನು ಕರ್ಕೊಂಬಂದು ಎತ್ತರವಾದ ಪ್ರದೇಶದಲ್ಲಿ ಸೇರ್ಸಿದ್ಲು. ಅಯ್ಯೋ, ಹಸಿವಾಗ್ತಾ ಇದೆ, ಹಸಿವಾಗ್ತಿದೆ ಅಮ್ಮ, ನನಗೂ ಕೂಡ ಹಸಿವಾಗ್ತಿದೆ. ಹೀಗೆ ಎಲ್ಲಾ ಜನರು ಹಸಿವಲ್ಲಿ ಕಷ್ಟಪಡ್ತಿದ್ದಾಗ ಬಬಿತಾ ಆ ಊರಿನ ಪಕ್ಕದಲ್ಲಿರುವ ತೋಟಕ್ಕೆ ಹೋಗಿ ಅಲ್ಲಿರುವ ಹಣ್ಣುಗಳನ್ನು ಕುಯ್ಕೊಂಬಂದು ಅಲ್ಲಿರುವ ಜನರಿಗೆ ಕೊಟ್ಟು ಅವರ ಹಸಿವನ್ನು ತೀರ್ಸಿದ್ಲು. ಅಮ್ಮ ಬಬಿತಾ, ನಮ್ನ ಕ್ಷಮಿಸ್ಬಿಡಮ್ಮ. ಇಷ್ಟು ದಿನ ನಿನ್ನ ಕಾಲು ಉದ್ದವಾಗಿದೆ ಅಂತ ನಿನ್ನ ಗೇಲಿ ಮಾಡಿ ಎಲ್ಲರೂ ನಿನ್ನ ನೋಡಿ ನಗ್ತಾ ಇದ್ದೋ. ಆದ್ರೆ ನೀನು ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಳ್ದೆ ಇವತ್ತು ನಮ್ಮೆಲ್ಲರನ್ನ ಕಾಪಾಡಿದೀಯ. ನಿನಗೆ ತುಂಬಾ ಧನ್ಯವಾದಗಳು ಕಣಮ್ಮ. ಹೀಗೆ ಆ ಊರಿನ ಜನರೆಲ್ಲ ಅವಳಿಗೆ ಧನ್ಯವಾದವನ್ನು ಹೇಳಿ ಕ್ಷಮೆಯನ್ನು ಕೇಳಿದ್ರು. ಆಗ ರಾಧಮ್ಮ, ಇಲ್ ನೋಡಮ್ಮ, ಇಷ್ಟು ದಿನ ನಾನು ಕೂಡ ನಿನ್ ಮನೆಯಲ್ಲಿ ಸುಮ್ಮನೆ ಇದ್ದೀಯ ಅಂತ ಹೊರಗಡೆ ಕೆಲ್ಸಕ್ಕೆ ಹೋಗುವಂತ ನಿನ್ನ ಎಷ್ಟೋ ಅವಮಾನ ಮಾಡ್ದೆ. ಆದ್ರೆ ನೀನು ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಳ್ದೆ ನನ್ನನ್ನು ಕಾಪಾಡಿದೀಯ, ನನ್ನನ್ನು ಕ್ಷಮಿಸಮ್ಮ. ಹೀಗೆ ಕ್ಷಮೆ ಕೇಳಿದ್ಲು. ಹೀಗೆ ಅಂದಿನಿಂದ ಆ ಊರಿನ ಜನರು ಬಬಿತನ ನೋಡಿ ಬಬಿತನಿಗೆ ತುಂಬಾ ಗೌರವವನ್ನು ಕೊಟ್ರು. ಏನಮ್ಮ ಚಿಕ್ಕ ಸೊಸೆ, ಈ ಅಡುಗೆಯಲ್ಲಿ ಉಪ್ಪಿಲ್ಲ ಖಾರ ಇಲ್ಲ, ಅಡಿಗೆ ಮಾಡುವಾಗ ನೋಡ್ಕೊಂಡ್ ಮಾಡೋದಿಲ್ವಾ? ಹೀಗೆ ರಾಧಮ್ಮ ಚಿಕ್ಕ ಸೊಸೆಯಾದ ಸರಸ್ವತಿ ಜೊತೆ ಕೇಳಿದಾಗ ಚಿಕ್ಕ ಸೊಸೆಯಾದ ಸರಸ್ವತಿಗೆ ಕೋಪ ಬಂದು, ಏನತ್ತೆ ನಿಮ್ಮ ದೊಡ್ಡ ಸೊಸೆ ಅಡಿಗೆ ಮಾಡಿದ್ರೆ ಏನೂ ಹೇಳೋದಿಲ್ಲ, ನಾನ್ ಮಾತ್ರ ಅಡಿಗೆ ಮಾಡಿದ್ರೆ ಅದು ಸರಿಯಿಲ್ಲ ಇದು ಸರಿಯಿಲ್ಲ ಅಂತ ಹೇಳ್ತೀರಾ? ನಿಮಗೆ ಏನಾದ್ರೂ ನಿಮ್ಮ ದೊಡ್ಡ ಸೊಸೆನೇ ದೊಡ್ಡವಳು ಹಾಗೆ ಅಂತ ಮುಖ ತಿರುಗಿಸ್ಕೊಂಡ್ಲು. ಸರಸ್ವತಿಯ ಮಾತಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗಲಿಲ್ಲ ರಾಧಮ್ಮನಿಗೆ. ಇವಾಗ ನಾನು ಏನಮ್ಮ ಹೇಳ್ದೆ, ಅಷ್ಟು ಬೇಗ ದೊಡ್ಡ ಸೊಸೆ ಚಿಕ್ಕ ಸೊಸೆ ಅಂತ ಹೇಳ್ತಾ ಇದ್ದೀಯಾ? ನನಗೆ ನೀವಿಬ್ರು ಬೇರೆ ಬೇರೆ ಇಲ್ಲ, ನೀವಿಬ್ರು ಒಂದೇ. ಹೌದೌದು, ನನಗೆ ತುಂಬಾ ಚೆನ್ನಾಗಿ ಗೊತ್ತಾಗ್ತಾ ಇದೆ, ಅವ್ರನ್ನ ಹೇಗೆ ನೋಡ್ತೀರಾ ನನ್ನ ಹೇಗೆ ನೋಡ್ತೀರಾ ಅಂತ. ಹೀಗೆ ಮುಖಕ್ಕೆ ಹೊಡೆದ ಹಾಗೆ ಮಾತಾಡಿ ಅಲ್ಲಿಂದ ಹೊರಟೋದ್ಲು. ಸರಸ್ವತಿಗೆ ಆ ಮನೆಯ ದೊಡ್ಡ ಸೊಸೆ ಪೂಜಾ ಅಂದ್ರೆ ಹೊಟ್ಟೆ ಕಿಚ್ಚು. ಯಾವಾಗ ನೋಡಿದ್ರೂ ಹೊರಗಿನವರ ಬಳಿ ಪೂಜಾನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನೇ ಇದ್ಲು. ಒಂದು ದಿನ ಪಕ್ಕದ ಮನೆಯಾದ ವೆಣ್ಣಿಲ ರಾಧಮ್ಮನ ಮನೆಗೆ ಬಂದು, ರಾಧಮ್ಮ ರಾಧಮ್ಮ ಏನ್ ಮಾಡ್ತಿದ್ದೀರಾ ಹಾಗೆ ಕರಿತಾ ಇದ್ದಾಗ ಮನೆ ಒಳಗೆಯಿಂದ ಸರಸ್ವತಿ ಬಂದು, ಏನ್ ಚಿಕ್ಕಮ್ಮ ಏನ್ ಬೇಕು?
ನಿಮ್ಮ ಅತ್ತೆ ಇಲ್ವಾ ಸರಸ್ವತಿ? ಹೌದು, ಹೊರಗಡೆ ಹೋಗಿದ್ದಾರೆ. ಹೌದು, ಏನ್ ವಿಷಯ? ಏನೂ ಇಲ್ಲ ಸರಸ್ವತಿ, ಮನೆಗೆ ಸಂಬಂಧಿಕರು ಬಂದಿದ್ದಾರೆ. ನಮ್ಮ ಗಂಡ ಕೂಡ ಮನೆಯಲ್ಲಿಲ್ಲ, ಅಕ್ಕಿ ಖಾಲಿಯಾಗಿದೆ. ಸ್ವಲ್ಪ ಅಕ್ಕಿ ಇದ್ರೆ ಕೊಡ್ತೀಯಾ? ಅವ್ರು ಬಂದ್ಮೇಲೆ ತಂದ್ಕೊಡ್ತೀನಿ. ಹೀಗೆ ತುಂಬಾ ಕಷ್ಟಪಟ್ಕೊಂಡು ಕೇಳಿದ್ಲು ವೆಣ್ಣಿಲ. ಆಗ ಸರಸ್ವತಿ, ಅಯ್ಯೋ ಚಿಕ್ಕಮ್ಮ, ನಮ್ಮನೇಲಿ ಕೂಡ ಅಕ್ಕಿ ಖಾಲಿಯಾಗಕ್ಕಾಗಿದೆ, ಎರಡು ದಿನಕ್ಕೆ ಆಗುವಷ್ಟು ಮಾತ್ರ ಇದೆ. ಹೌದು, ಅಷ್ಟು ಅಕ್ಕಿ ಖಾಲಿಯಾಗೋ ತನಕ ಏನ್ ಮಾಡ್ತಿದ್ರಿ? ಹಾಗೆ ಖಾಲಿಯಾಗೋ ತನಕ ಬಿಡ್ಬಾರ್ದು, ಯಾಕೆ ತಗೊಂಡಿಲ್ಲ? ಹೀಗೆ ಸರಸ್ವತಿ ವೆಣ್ಣಿಲನ ನೋಡಿ ಬಾಯಿಗೆ ಬಂದ ಹಾಗೆ ಮಾತಾಡಿದ್ಲು. ಆ ಮಾತನ್ನು ಕೇಳಿ ವೆಣ್ಣಿಲನಿಗೆ ಬೇಜಾರಾಯಿತು. ಸರಸ್ವತಿ, ಏನೋ ಪಕ್ಕದ ಮನೆಯವರು ಅಂತ ಅವಸರಕ್ಕೆ ಕೇಳಲಿಕ್ಕೆ ಬಂದೆ, ಆದ್ರೆ ನೀನು ಈ ತರ ಮಾತಾಡ್ತೀಯ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ ಹಾಗೆ ಅಂತ ಹೇಳಿ ಹೋದ್ಲು. ಹಾಗೆ ಹೋಗ್ತಾ ಇರುವಾಗ ದಾರಿ ಮಧ್ಯದಲ್ಲಿ ಪೂಜಾನ ನೋಡಿದ್ಲು. ಪೂಜಾ ವೆಣ್ಣಿಲನ ನೋಡಿ, ಏನ್ ಚಿಕ್ಕಮ್ಮ ನಮ್ಮನಿಂದ ಬರ್ತಾ ಇದ್ದೀರಾ? ಏನೂ ಇಲ್ಲಮ್ಮ, ಸುಮ್ನೆ ಹೋಗಿದ್ದೆ. ಹಾಗೆ ವೆಣ್ಣಿಲ ಹೇಳಿದಾಗ ಅವಳ ಮಾತನ್ನು ಕೇಳಿ ಏನೋ ನಡ್ದಿದೆ ಅಂತ ಅವಳೇ ಆಲೋಚನೆ ಮಾಡ್ಕೊಂಡ್ಲು. ಏನ್ ಚಿಕ್ಕಮ್ಮ, ಏನ್ ನಡೀತು, ನನ್ ಜೊತೆ ಹೇಳದಿಲ್ವಾ? ಹೀಗೆ ತುಂಬಾ ಪ್ರೀತಿಯಿಂದ ಮಾತಾಡ್ಸಿದ್ಲು. ಆಗ ವೆಣ್ಣಿಲ ನಡೆದ ವಿಚಾರವನ್ನು ಹೇಳಿದ್ಲು. ಆಗ ಪೂಜಾ, ಅಷ್ಟೇ ತಾನೆ ಚಿಕ್ಕಮ್ಮ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಾ, ಬನ್ನಿ ಕೊಡ್ತೀನಿ. ಅವಳು ಚಿಕ್ಕ ಹುಡುಗಿ, ಏನೋ ಗೊತ್ತಿಲ್ದೆ ಮಾತಾಡಿರ್ತಾಳೆ. ಹಾಗೆ ಹೇಳಿ ವೆಣ್ಣಿಲನಿಗೆ ಬೇಕಾದ ವಸ್ತುಗಳನ್ನು ಕೊಟ್ಟು ಕಳಿಸಿದ್ಲು ಪೂಜಾ. ಅದನ್ನು ನೋಡಿದ ಸರಸ್ವತಿಗೆ ಕೋಪ ಬಂತು. ಅತ್ತೆ ಬರುವ ತನಕ ಕಾಯ್ತಾ ಇದ್ಲು. ಅಮ್ಮ ಚಿಕ್ಕ ಸೊಸೆ, ತುಂಬಾ ಹಸಿವಾಗ್ತಿದೆ, ಸ್ವಲ್ಪ ಊಟ ಕೊಡ್ತೀಯಮ್ಮ? ಹಾಗೆ ಕೇಳಿದಾಗ ಸರಸ್ವತಿ ಕೋಪದಿಂದ, ಆ ಊಟ ಕೊಡ್ತೀನಿ ಕೊಡ್ತೀನಿ, ನಾನೇನೋ ನಿಮ್ಗೆ ಊಟ ಹಾಕ್ತೀನಿ, ಅದ್ನ ತಿಂದು ನೀವು ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ ನನ್ನ ಬೈತಾ ಇರ್ತೀರಾ. ಆದ್ರೆ ನಿಮ್ಮ ದೊಡ್ಡ ಸೊಸೆ ಮಾತ್ರ ಎಲ್ಲರಿಗೂ ದಾನ ಧರ್ಮ ಮಾಡ್ಕೊಂಡು ಅವಳು ಮಾತ್ರ ಎಲ್ಲರ ಜೊತೆ ಒಳ್ಳೆ ಹೆಸರನ್ನ ಪಡ್ಕೊಳ್ತಾಳೆ. ಹಬ್ಬಾ, ಮತ್ತೆ ಏನಾಯ್ತೆ? ಹಾಗೆ ಅಂತ ಹೇಳಿ ರಾಧಮ್ಮ ತಲೆ ಮೇಲೆ ಕೈ ಇಟ್ಕೊಂಡ್ರು. ಆಗ ಸರಸ್ವತಿ ನಡೆದ ವಿಚಾರದ ಬಗ್ಗೆ ಹೇಳಿದ್ಲು. ಆಗ ರಾಧಮ್ಮ, ಅವಳು ಮಾಡಿದ್ರಲ್ಲಿ ಏನ್ ತಪ್ಪಿದೆ? ಯಾರಾದ್ರೂ ನಮ್ ಜೊತೆ ಸಹಾಯ ಕೇಳಿ ಬಂದ್ರೆ ಇದ್ರೆ ಕೊಟ್ಕಳ್ಸ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಅದ್ನ ಬಿಟ್ಟು ಬಾಯಿಗೆ ಬಂದ ಹಾಗೆ ಮಾತಾಡೋದು ತಪ್ಪು ತಾನೇ? ಹಾಗೆ ಅಂತ ರಾಧಮ್ಮ ಹೇಳಿದಾಗ ಸರಸ್ವತಿ, ನಾನ್ ಏನ್ ಹೇಳ್ದೆ ಅತ್ತೆ, ನಾನು ಏನು ಹೇಳಲಿಲ್ಲ, ನನ್ ಮನೆಯಲ್ಲಿ ಕೂಡ ಇಲ್ಲ ಅಂತಾನೆ ಹೇಳಿದ್ದು. ಹೀಗೆ ಸರಸ್ವತಿ ಏನು ಹೇಳದ ಹಾಗೆ ನಟನೆ ಮಾಡಿದ್ಲು. ಅಮ್ಮ ಸರಸ್ವತಿ, ನನಗೆ ಬೆಣ್ಣಿಲ ಬರುವಾಗನೇ ಹೇಳ್ಬಿಟ್ಲು, ನಿನಗೆ ಇನ್ನೊಬ್ರಿಗೆ ಸಹಾಯ ಮಾಡುವ ಗುಣ ಇಲ್ಲ, ಆದ್ರೆ ಪೂಜಾ ಹಾಗೆ ಇಲ್ಲ. ಯಾರಾದ್ರೂ ಅವಳ ಬಳಿ ಬಂದು ಕಷ್ಟ ಅಂತ ಹೇಳಿದ್ರೆ ಅವಳ ಕೈಯಲ್ಲಾದ ಸಹಾಯವನ್ನು ಬಂದವರಿಗೆ ಮಾಡಿ ಕಳಿಸ್ತಾಳೆ. ಇನ್ನು ಯಾವಾಗ್ಲೂ ಅವಳ ಬಗ್ಗೆ ನನ್ ಜೊತೆ ತಪ್ಪಾಗಿ ಮಾತಾಡ್ಬೇಡ. ಹೀಗೆ ಚಿಕ್ಕ ಸೊಸೆಗೆ ಸಮಾಧಾನವನ್ನು ಹೇಳಿದ್ರು ರಾಧಮ್ಮ. ಹೀಗೆ ಪೂಜಾ ಎಲ್ಲರ ಬಳಿ ಒಳ್ಳೆ ಹೆಸರನ್ನು ಪಡ್ಕೊಳ್ಳೋದ್ನ ನೋಡಿ ಸರಸ್ವತಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು.
ಈ ಪೂಜಾನಿಂದ ಯಾವಾಗ ನೋಡಿದ್ರು ನನಗೆ ಕೆಟ್ಟ ಹೆಸ್ರೇ. ಈ ಪೂಜಾ ಮನೆಯಲ್ಲಿ ಇಲ್ಲದಿದ್ರೆ ನನಗೆ ಇಷ್ಟೊಂದು ಕೆಟ್ಟ ಹೆಸರು ಬರೋದಿಲ್ಲ. ಏನಾದ್ರೂ ಮಾಡಿ ಈ ಪೂಜಾನ ಮೊದಲು ಮನೆ ಬಿಟ್ಟು ಹೊರಗೆ ಕಳಿಸ್ಬೇಕು. ಹೀಗೆ ಆಲೋಚನೆ ಮಾಡಿದ್ಲು ಸರಸ್ವತಿ. ಒಂದು ದಿನ ಪೂಜಾ ಸರಸ್ವತಿಗೋಸ್ಕರ ಒಂದು ಚಿನ್ನದ ಚೈನ್ ಅನ್ನು ಮಾಡಿದ್ಲು. ಅದನ್ನು ತೆಗೆದುಕೊಂಡು ಬಂದು ಸರಸ್ವತಿಗೆ ಕೊಟ್ಲು. ನನಗೆ ಯಾಕೆ ಚೈನ್ ಅನ್ನು ತಗೊಂಬಂದು ಕೊಟ್ಟಿದೀಯಾ? ಓಹೋ, ನನ್ನ ನೋಡಿದ್ರೆ ಒಂದು ಚೈನ್ ಕೂಡ ತಗೊಳಕ್ಕೆ ಆಗದಿರೋಳಂಗೆ ಕಾಣುತ್ತಾ? ಅಥವಾ ಎಲ್ಲರ ಮುಂದೆ ಒಳ್ಳೆ ಹೆಸರು ಪಡ್ಕೊಳ್ಳೋಕೆ ಹೀಗೆ ಮಾಡ್ದ? ಆ ಮಾತನ್ನು ಕೇಳಿ ಪೂಜನಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ತುಂಬಾ ದುಃಖದಿಂದ, ಅದ್ಯಾಕೆ ಸರಸ್ವತಿ ಹಾಗೆ ಆಲೋಚನೆ ಮಾಡ್ತಿದೀಯಾ? ನನಗೆ ಎಷ್ಟೋ ದಿನದಿಂದ ನಿನಗೊಂದು ಗಿಫ್ಟ್ ಕೊಡ್ಬೇಕು ಅನ್ಸ್ತು, ಅದಕ್ಕೇನೆ ಕೊಟ್ಟೆ. ಯಾಕೆ ನೀವು ನನಗೆ ಗಿಫ್ಟ್ ತಗೊಂಬಂದ್ ಕೊಡ್ಬೇಕು? ಓಹೋ, ಎಲ್ಲರ ಮುಂದೆ ನೀವು ತುಂಬಾ ಒಳ್ಳೆಯವಳು, ನಾನ್ ತುಂಬಾ ಕೆಟ್ಟವಳು ಅಂತ ಅನ್ಸಕ್ಕ? ನಾನ್ ಮಾತ್ರ ಯಾರಿಗೂ ಏನೂ ಕೊಡೋದಿಲ್ಲ, ಒಂದು ಕೈ ಉಪ್ಪು ಕೂಡ ಕೊಡೋದಿಲ್ಲ ಅಂತ ಹೇಳಕ್ಕ? ಹೀಗೆ ಸರಸ್ವತಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ಲು. ಆ ಮಾತುಗಳನ್ನು ಕೇಳಿ ಪೂಜಾ ತುಂಬಾನೇ ದುಃಖ ಪಡ್ತಿದ್ಲು. ಹೀಗೆ ಸರಸ್ವತಿ ಮನೆಗೆ ಬಂದ ಜನರಲ್ಲಿ ಕೂಡ ಪೂಜನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ಲು. ಒಂದು ದಿನ ಸರಸ್ವತಿ ಮಾರ್ಕೆಟಿಗೆ ತರಕಾರಿಯನ್ನು ತೆಗೆದುಕೊಳ್ಳಲು ಹೋದಾಗ, ಅಯ್ಯೋ, ಚೆನ್ನಾಗಿರುವ ತರಕಾರಿನ ಕೊಡಿ, ತರಕಾರಿ ಚೆನ್ನಾಗಿಲ್ದೇ ಇರೋದು ತಗೊಂಡೋದ್ರೆ ನಮ್ಮಕ್ಕ ಪೂಜಾ ನನ್ನ ಬೈತಾಳೆ, ಊಟ ಕೂಡ ಕೊಡೋದಿಲ್ಲ. ಅಯ್ಯೋ, ಪೂಜಮ್ಮ ಹಾಗೆಲ್ಲ ಮಾಡೋದಿಲ್ವಲ್ಲ, ಅವಳು ಹಾಗೇನೆ ಹೊರಗಿನವರಿಗೆ ಮಾತ್ರ ಒಳ್ಳೆಯವಳಾಗಿರ್ತಾಳೆ, ಆದ್ರೆ ಮನೇಲಿ ಅಷ್ಟೇ. ನಮ್ಮ ಅತ್ತೆನ ಅವಳ ಸೆರಗಲ್ಲಿ ಕಟ್ಕೊಂಡು ಆಟ ಆಡ್ತಿದ್ದಾಳೆ. ಅವಳಿಗೆ ಆಗದಿರುವ ವಿಷಯನ ನಾನ್ ಮಾಡಿದ್ರೆ ಅಷ್ಟೇ, ನನಗೆ ಊಟ ಕೂಡ ಕೊಡೋದಿಲ್ಲ. ಹೀಗೆ ಸರಸ್ವತಿ ಪೂಜನ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡೋದು ಅಲ್ಲದೆ ಅವಳಿಗೆ ಕೆಟ್ಟ ಹೆಸರನ್ನು ತಂದುಕೊಟ್ಲು. ಊರಲ್ಲಿರುವ ಜನರೆಲ್ಲ ಪೂಜನ ಬಗ್ಗೆ ತುಂಬಾ ತಪ್ಪು ತಪ್ಪಾಗಿ ಮಾತಾಡ್ತಾ ಇದ್ರು. ಪೂಜಾ ಎಲ್ಲಿ ಹೋದ್ರೂ ಕೂಡ ಅವಳೊಂದು ತಪ್ಪು ಮಾಡಿದ ವ್ಯಕ್ತಿಯಾಗೆ ಎಲ್ಲರೂ ನೋಡ್ತಾ ಇದ್ರು. ಅದರಿಂದ ಪೂಜಾ ತುಂಬಾ ದುಃಖಕ್ಕೆ ಒಳಗಾದ್ಲು. ಸ್ವಲ್ಪ ದಿನಗಳ ನಂತರ ಸರಸ್ವತಿ ಒಂದು ದಿನ ಹೊರಗಡೆ ಹೋಗ್ತಾ ಇದ್ಲು. ಆಗ ಅವಳಿಗೆ ಆಕ್ಸಿಡೆಂಟ್ ಆಯಿತು. ಡಾಕ್ಟರ್, ನಮ್ಮ ಸರಸ್ವತಿ ಹೇಗಿದ್ದಾಳೆ? ಹೀಗೆ ದುಃಖ ಪಡ್ತಾ ಇದ್ಲು ಪೂಜಾ. ಆಗ ಡಾಕ್ಟರ್ ಅವರು, ನಿಮ್ಮ ಸರಸ್ವತಿಯ ಪ್ರಾಣಕ್ಕೆ ಏನೂ ಅಪಾಯವಿಲ್ಲ, ಆದ್ರೆ ಅವಳಿಗೆ ಕಾಲು ಮುರಿದೋಗಿದೆ. ಅವಳು ಕಾಲು ಕೆಳಗಡೆ ಇರದ ಹಾಗೆ ನೋಡ್ಕೋಬೇಕು, ಒಂದು ಸಣ್ಣ ಮಗುವಿನ ಹಾಗೆ ನೋಡ್ಕೋಬೇಕು ಹಾಗೆ ಅಂತ ಹೇಳಿದ್ರು ಡಾಕ್ಟರ್. ಸರಿ ಡಾಕ್ಟರ್, ನೀವು ಹೇಳಿದ ಹಾಗೇನೆ ಮಾಡ್ತೀನಿ ಹಾಗೆ ಹೇಳಿ ಪೂಜಾ ಸರಸ್ವತಿನ ಮನೆಗೆ ಕರ್ಕೊಂಬಂದ್ಲು. ಅಂದಿನಿಂದ ಪೂಜಾ ಸರಸ್ವತಿನ ತನ್ನ ಕಣ್ಣೊಳಗೆ ಕಣ್ಣಿಟ್ಟು ನೋಡ್ಕೊಂಡ್ಲು. ಅವಳ ಕಾಲು ನೆಲಕ್ಕೆ ಇಳಿಯದ ಹಾಗೆ ನೋಡ್ಕೊಂಡ್ಲು. ಸರಸ್ವತಿ, ನಿನಗೆ ಏನ್ ಬೇಕಂದ್ರೂ ನನ್ನ ಕೇಳು, ಒಂದೇ ನಿಮಿಷದಲ್ಲಿ ಮಾಡಿಕೊಡ್ತೀನಿ ಹಾಗೆ ಅಂತ ಹೇಳ್ತಾ ಇದ್ಲು. ಹೀಗೆ ಪೂಜಾ ಸರಸ್ವತಿ ಮಲಗುವ ರೂಮಲ್ಲೇ ಕೆಳಗೆ ನೆಲದ ಮೇಲೆ ಮಲ್ಕೊಂಡು ಸರಸ್ವತಿಗೆ ಸೇವೆ ಮಾಡ್ತಿದ್ಲು. ಇದನ್ನೆಲ್ಲ ನೋಡಿದ ಸರಸ್ವತಿಗೆ ಪೂಜನ ಬಗ್ಗೆ ಅವಳು ಮಾತಾಡಿದೆಲ್ಲ ನೆನಪಿಗೆ ಬಂತು. ಅಕ್ಕ, ನನ್ನನ್ನು ಕ್ಷಮಿಸಿ ಅಕ್ಕ, ನಿಮ್ಮ ಒಳ್ಳೆ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳದೆ ನಾನ್ ತುಂಬಾ ತಪ್ಪಾಗಿ ನಡ್ಕೊಂಡೆ.
ನಿಮ್ಮ ಬಗ್ಗೆ ನಾನು ಹೊರಗಿನವರ ಬಳಿ ತುಂಬಾ ತಪ್ಪಾಗಿ ಹೇಳಿದ್ದೀನಿ. ಆದ್ರೆ ನೀವು ನನ್ನ ಒಂದು ತಾಯಿ ರೀತಿ ನೋಡ್ಕೊಳ್ತಿದ್ದೀರಾ. ನಿಮ್ಮ ಜಾಗದಲ್ಲಿ ನಾನಿದ್ದಿದ್ರೆ ಹೀಗೆ ಇರ್ತಾ ಇರ್ಲಿಲ್ಲ. ನನ್ನನ್ನು ಕ್ಷಮಿಸಿ ಅಕ್ಕ. ಹೀಗೆ ಕಣ್ಣೀರನ್ನು ಹಾಕಿದ್ಲು. ಆ ನಂತರ ಸರಸ್ವತಿ ಗುಣವಾಗಿ ಬಂದ ನಂತರ ಇಬ್ಬರು ತುಂಬಾ ಅನ್ಯೋನ್ಯವಾಗಿ ಮಾತಾಡ್ತಾ ಇಬ್ಬರು ಒಂದೇ ಮನೆಯಲ್ಲಿ ತುಂಬಾ ಸಂತೋಷದಿಂದ ಅವರವರ ಜೀವನವನ್ನು ನಡೆಸ್ತಾ ಇದ್ರು.